ಪೀನ ಮಸೂರದ ಕೇಂದ್ರೀಕರಿಸುವಿಕೆ ಮತ್ತು ನಿಮ್ನ ಮಸೂರದ ವಿಕೇಂದ್ರೀಕರಿಸುವಿಕೆ.
ನೇರ ವಾಹಕದಲ್ಲಿ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳು.
ಸಂದರ್ಭ 1: ವಸ್ತುವನ್ನು ಅನಂತ ದೂರದಲ್ಲಿ ಇರಿಸಿದಾಗ. ಸಂದರ್ಭ 2: ವಸ್ತುವನ್ನು F1 2F1 ಕ್ಕಿಂತ ದೂರದಲ್ಲಿ ಇರಿಸಿದಾಗ.
ಸಂದರ್ಭ 3: ವಸ್ತುವನ್ನು 2F1 the ಮೇಲೆ ಇರಿಸಿದಾಗ. ಸಂದರ್ಭ 4: ವಸ್ತುವನ್ನು 2F1 ಮತ್ತು F1 ಗಳ ಮಧ್ಯೆ ಇರಿಸಿದಾಗ.
ಸಂದರ್ಭ 5: ವಸ್ತುವನ್ನು ಸಂಗಮ ಬಿಂದು F1 ಮೇಲೆ ಇರಿಸಿದಾಗ. ಸಂದರ್ಭ 6: ವಸ್ತುವನ್ನು ಸಂಗಮ ಬಿಂದು F1 ಮೇಲೆ ಮತ್ತು ದೃಕ್ಕೇಂದ್ರ ಓದ ನಡುವೆ ಇರಿಸಿದಾಗ.
ವಿದ್ಯುತ್ ಮಂಡಲದ ರೇಖಾಚಿತ್ರ.
ಲೋಹಗಳ ಶುದ್ಧೀಕರಣ.
ನರಕೋಶದ ರಚನೆ.
धन्यवाद क्लास को धन्यवाद, शुक्रिया, thank you.